ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಕ್ಷಮೆ ಯಾಚಿಸ್ಲಿಕ್ಕೆ ಬರ್ತೀರಾ ಅಂತ ನಮಗೊಂದು ಮೆಸೇಜ್ ಬಂದಿತ್ತು, ಅದಕ್ಕಾಗಿ ನಿಮ್ಮನ್ನು ಕಾದಿದ್ವಿ. ಅದಕ್ಕೇನು ವಿಷಯ?
ಅದು ಯಾರು ಮೆಸೇಜ್ ಆಗಿ ಈ ಸಮಾಜ ದಿಕ್ಕು ತಪ್ಪಿಸ್ತಾರೆ ಅದನ್ನು ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಅದರ ಬಗ್ಗೆ ಯಾರಿತ್ತು ಜನರನ್ನು ದಿಕ್ಕು ತಪ್ಪಿಸಲಿಕ್ಕೆ ಸಾಮಾಜಿಕ ಜಾಲತಾಣ ಹಾಕಿದ್ದಾರ ಅದರ ಬಗ್ಗೆ ನಾವು ಮಾತಾಡಲಿಕ್ಕೆ ಯಾರು ಕೂಡ ಹೋಗುದು.
ಹಾಗಾದ್ರೆ ಸಂಧಾನ ಆಗಿಲ್ವಾ? ನಿಮ್ಮ ಮತ್ತೆ ಎಸ್ ಎಸ್ ಎಫ್ನವರ ನಡುವೆ ಒಂದು ಶೀತಲ ಸಮರ ನಡೀತಾ ಇತ್ತು ಅಂತೆಲ್ಲ ಈ ಹಿಂದೆ ಹೇಳ್ತಾ ಇದ್ರು.
ಅದು ನೋಡಿ
ಅದು ಈಗ ಮುಂದುವರಿತಾ ಬಂದು ಇವಾಗ ಅದೊಂದು ಸಂಧಾನ ಆಯಿತು ಅಂತ ಬರ್ತಾ ಇದೆ. ಏನದರ ವಿಷಯ?
ನೋಡಿ ನಾನು ಹೇಳಲಿಕ್ಕೆ ಅವರು ದಿಕ್ಕು ತಪ್ಪಿಸ್ತಾರೆ ಅಂತೇಳಿ ನೀವು ದಿಕ್ಕು ತಪ್ಪಿಸ್ಲಿಕ್ಕೆ ಹೋಗಬೇಡಿ. ನನಗೆಲ್ಲ ವಿಚಾರ ಏನಂತ ಗೊತ್ತಿದೆ. ನೀವು ಸಮಾಜವನ್ನು ದಾರಿ ತಾರೀಕಿದವರು ಅಂತ ಕೆಲಸ ಮಾಡಿ. ನೀವು ಕೂಡ ಅವ್ರ ಯಾ ನೋಡಿ, ನೀವೆಲ್ಲ ಬುದ್ಧಿಜೀವಿಗಳು, ನೀವೆಲ್ಲ ಕಲ್ತವರು, ನೀವೆಲ್ಲ ನೂರಾರು ಆಲೋಚನೆ ಮಾಡೋರು. ಯಾರೊಬ್ಬ ಒಂದು ಸೋಷಿಯಲ್ ಮೀಡಿಯಾ ಹಾಕಿ ಅಂತ ಹೇಳಿಕೊಂಡು ನೀವು ಎದ್ದು ಬದ್ದು ಓಡಿಕೊಂಡು ಟೀ ಕುಡಿದು ಇಲ್ಲಿ ಬಂದು ಕಾಯ್ತೀರಲ್ಲ ಎರಡೆರಡು ಗಂಟೆಗೆ, ನಿಮಗೆ ನನ್ನ ಧನ್ಯವಾದ ಸಲ್ಲಿಸಬೇಕು. ಮತ್ತು ಯಾರು ದಿಕ್ಕು ತಪ್ಪಿಸಿದ್ದಾರೆ ಅವ್ರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅವರು ಆ ರೀತಿ ಸುಳ್ಳು ಪ್ರಚಾರ ಮಾಡಿ ದಿಕ್ಕು ತಪ್ಪಿಸದಿದ್ದಲ್ಲಿ ನೀವು ಬೆಳಿಗ್ಗೆ ಎದ್ದುಕೊಂಡು ಎದ್ದು ಬಿದ್ದು ಇಲ್ಲಿ ಬಂದು ನಿಲ್ತೀರಾ? ಇಲ್ಲಿಂದ ಸಂಸ್ಥೆ ಅಂತ ಗೊತ್ತಿದೆಯಾ? ಈ ರೀತಿ ಉಮಾಗ್ ಉಮಾಗ್ ನೇ ಸೇರ್ತಾರೆ ಅಂತ ಗೊತ್ತುಂಟಾ? ಇದು ಎಲ್ಲ ಒಗ್ಗಟ್ಟಿನ ಕೆಲಸ ಆಗ್ತಂತೇಳಿ ಇವತ್ತು ಯಾರಿಗೆ ಪ್ರಚಾರ ಆಗ್ತದಾ? ಆದ ಕಾರಣ ಇದು ಅಲ್ಲಾಹ್ ತಾಲ ದೇವರು ಅವರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ನಿಮ್ಮ ಮುಖಾಂತರ ಪ್ರಚಾರ ಬರಲಿ ಅಂತೇಳಿ ಅದು ಇವತ್ತು ಅಲ್ಲಾಹ್ ತಾಲವೇ ದೇವರೇ ಮಾಡಿಸಿದ ಹೇಳಿಕೆ ಬಯಸಿ ಅವರಿಗೆ, ಈ ತಪ್ಪು ಮಾಹಿತಿ ಕೊಡುವವರಿಗೆ, ತಪ್ಪು ದುರುದ್ದೇಶ ಇರುವವರಿಗೆ ಮತ್ತು ಈ ರೀತಿಯ ಒಂದು ಮನಸ್ಸಿನವರಿಗೆ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ಅಂತ ಹೇಳಿ ಇನ್ನು ಮುಂದಿನ ದಿನಗಳಾದರೂ ಕೂಡ ಸರ್ವಕ್ಷ ದೇವರಿಗೆ ಒಳ್ಳೆಯ ಬುದ್ಧಿ ಕೊಡಲಿ ಹೇಳಲಿಕ್ಕೆ ಬಯಸ್ತೇನೆ.